ನಮಸ್ತೆ ಇಂಡಿಯಾದಲ್ಲಿ ಮೊದಲ ಸ್ಟೋರಿ ರಾಜ್ಯದ್ದು. ರಾಜ್ಯದಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಬೆಲೆ ಏರಿಕೆಯ ಬಿಸಿ ತಡ್ತಾ ಇದೆ. ಈ ಬೆಲೆ ಏರಿಕೆಯನ್ನ ಖಂಡಿಸಿ, ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಅಹೋರಾತ್ರಿ ಧರಣಿ ಮಾಡ್ತಾ ಇರುವುದು ಅದು ಬೆಂಗಳೂರಿನ freedompark ನಲ್ಲಿ. ಅದರ ಲೈವ್ ನಿಮ್ಮ ಮುಂದೆ ಇಡ್ತೀನಿ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಪ್ರತಿಭಟನೆ ಮಾಡೋದಕ್ಕೂ ಮುಂದಾಗಿದೆ ಬಿಜೆಪಿ. ಅದರ ಭಾಗವಾಗಿ ಅಹೋರಾತ್ರಿ ಧರಣಿ ನಡೀತಾ ಇದೆ. ಇವತ್ತು ರಾತ್ರಿ ಇಡೀ freedompark ನಲ್ಲಿ ನಾಯಕರು ವಾಸ್ತವ್ಯವನ್ನ ಹೂಡ್ತಾರೆ. ಪ್ರತಿಭಟನಾ ನಿರತ ಕಾರ್ಯಕರ್ತರಿಗೆ ಈಗ ಊಟದ ವ್ಯವಸ್ಥೆ ಆಗಿದೆ. ಪ್ರತಿಭಟನಾ ಸ್ಥಳದಲ್ಲೇ ಮಲಗೋದಕ್ಕೆ ಹಾಸಿಗೆ ವ್ಯವಸ್ಥೆ ಕೂಡ ಆಗಿದೆ. ಎಲ್ಲಿ ತನಕ? ನಾಳೆ ಬೆಳಗ್ಗೆ 11 ಗಂಟೆ ತನಕ ಅದೇ ಸ್ಥಳದಲ್ಲೇ ಜನಾಂದೋಲನದ ಹೋರಾಟ ಮುಂದುವರಿಸ್ತಾರೆ. ಆಫ್ಟರ್ 11 ಏನು ಪ್ರತಿಭಟನೆ ಮುಂದುವರಿಯುತ್ತೆ, ಆಕ್ರೋಶ ಜೊತೆಗೆ ಹೋರಾಟಗಳು ಮುಂದುವರಿಯುತ್ತೆ, ಆದರೆ ಬೇರೆ ರೀತಿಯಲ್ಲಿ. ಸದ್ಯ ಈಗ ಅಹೋರಾತ್ರಿ ಧರಣಿ ನಡೀತಾ ಇದೆ freedompark ನಲ್ಲಿ. ಅದರ ಲೈವ್ ಇನ್ನು ಸ್ವಲ್ಪ ಹೊತ್ತರಲ್ಲೇ ನಿಮ್ಮ ಮುಂದೆ ಇಡ್ತೀನಿ. ಯಡಿಯೂರಪ್ಪನವರಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಸೇರಿ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಎಲ್ಲಾ ನಾಯಕರು, ಬಹುತೇಕ ಎಲ್ಲಾ ಬಿಜೆಪಿಯ ನಾಯಕರು ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಿ, ಮೈತ್ರಿ ಮಾಡಿಕೊಂಡಿದೆ ಬಿಜೆಪಿ ಮತ್ತು ಜೆಡಿಎಸ್. ಆದರೆ ತಮ್ಮ ಮೈತ್ರಿ ನಾಯಕರು ಅವರೆಲ್ಲರನ್ನು ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದೆ ಬಿಜೆಪಿ ಏಕಾಂಗಿಯಾಗಿ freedompark ನಲ್ಲಿ.
ಸನ್ಮಾನ್ಯ ಯಡಿಯೂರಪ್ಪನವರು ಈ ಹೊತ್ತಿನವರೆಗೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ನಾಚಿಕೆಗೆಟ್ಟ ಸರ್ಕಾರ ಈ ರಾಜ್ಯದ ಮುಂದೆ ತಲೆ ತಗ್ಗಿಸಬೇಕು ಅಂತ ಘೋಷಣೆಯನ್ನ ಕೂಗ್ತವೆ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಸನ್ಮಾನ್ಯ ಯಡಿಯೂರಪ್ಪನವರು ಈ ಹೊತ್ತಿನವರೆಗೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಬೆಲೆ ಏರಿಕೆಯನ್ನು ಖಂಡಿಸಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಇವತ್ತು ಅಹೋರಾತ್ರಿ ಧರಣಿ ಮಾಡಲಾಗುತ್ತೆ. ಹಾಗಾಗಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋ ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ ಆಗಿದೆ ನೋಡಿ. ಚಪಾತಿ ಜೊತೆಗೆ ರೈಸ್ ಬಾತ್ ಏನೋ ಮಾಡ್ತಿರ್ಬೇಕು, ಅದರ ಜೊತೆ ಜೊತೆಗೆ ಅನ್ನ ಸಾಂಬಾರು, ಚಿತ್ರಾನ್ನ ಅನ್ಸುತ್ತದು.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಈ ಹೊತ್ತಿನವರೆಗೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ನಾಚಿಕೆಗೆಟ್ಟ ಸರ್ಕಾರ ಈ ರಾಜ್ಯದ ಮುಂದೆ ತಲೆ ತಗ್ಗಿಸಬೇಕು ಅಂತ ಘೋಷಣೆಯನ್ನ ಕೂಗ್ತಾನೆ.
ಎಸ್, ಚಪಾತಿ, ಚಿತ್ರಾನ್ನ, ಅನ್ನ ಸಾಂಬಾರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದು ಒಂದು ಕಡೆ. ಮತ್ತೊಂದು ಕಡೆ ನೋಡಿ, ಹಾಸಿಗೆ ವ್ಯವಸ್ಥೆ ಮಲಗೋದಕ್ಕೆ ಅಹೋರಾತ್ರಿ ಧರಣಿ. ಇದೆಲ್ಲದಕ್ಕೂ ಕಾರಣ ಆಗಿರೋದು ಬೆಲೆ ಏರಿಕೆ. ರಾಜ್ಯದಲ್ಲಿ ಆಗ್ತಾ ಇರುವಂಥ ಬೆಲೆ ಏರಿಕೆ, ದಿನದಿಂದ ದಿನಕ್ಕೆ ಒಂದಾದ ಮೇಲೆ ಒಂದು ದಿನಬಳಕೆ ವಸ್ತುಗಳು ಬೆಲೆ ಜಾಸ್ತಿ ಆಗ್ತಾ ಇದೆ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಈ ಹೊತ್ತಿನವರೆಗೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ನಾಚಿಕೆಗೆಟ್ಟ ಸರ್ಕಾರ ಈ ರಾಜ್ಯದ ಮುಂದೆ ತಲೆ ತಗ್ಗಿಸಬೇಕು ಅಂತ ಘೋಷಣೆಯನ್ನ ಕೂಗ್ತಾನೆ.
ವಿದ್ಯುತ್ ದರ ಏರಿಕೆ ಆಯಿತು, ಬಸ್ ಟಿಕೆಟ್ ದರ, ಮೆಟ್ರೋ ಪ್ರಯಾಣ ದರ, ಆಮೇಲೆ ಹಾಲಿನ ದರ, ಎಲ್ಲವೂ ಕೂಡ ದರ ಏರಿಕೆ ಜಾಸ್ತಿ ಆಯಿತು. ಪ್ರತಿಭಟನಾ ಸ್ಥಳದಲ್ಲಿ ಈಗ BSY ಇದ್ದಾರೆ, BYV ಇದ್ದಾರೆ. BY Vijayendra ಅವರು ಈ ಪ್ರತಿಭಟನಾ ಸಂದರ್ಭದಲ್ಲಿ ಏನೇನು ಮಾತಾಡಿದ್ರು ಬನ್ನಿ ನೋಡೋಣ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತೆಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಶಾಸಕರು, ಮಾಜಿ ಶಾಸಕರುಗಳು, ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಕೂಡ ಇವತ್ತೇನು ಬಂದಿದ್ದಾರೆ. ನಮ್ಮ ಮುಂದಿನ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ. ನಮಗೂ ಕೂಡ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿದೆ ಇವತ್ತು. ಹಾಗಾಗಿ ನಾವು ಕೂಡ ಇವತ್ತು ತೀರ್ಮಾನ ಮಾಡಿದ್ದೇವೆ, ಶಪಥ ಮಾಡಿದ್ದೇವೆ. ಈ ಒಂದು ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಇವರ ನೀತಿ ನಿರ್ಧಾರಗಳು ಮುಸಲ್ಮಾನರನ್ನ ಓಲೈಕೆ ಮಾಡುವ ಮೂಲಕ ಮತ್ತೊಂದು ಕಡೆ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರದ ಸೊಕ್ಕನ್ನು ಅಡಗಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಹೋರಾಟಕ್ಕೆ ಅಣಿ ಆಗ್ತಾ ಇದ್ದೇವೆ. ಈ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ತಮ್ಮ ಮೂಲಕ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಅಧಿಕಾರ ಶಾಶ್ವತ ಅಲ್ಲ. ನೀವು ಎಷ್ಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಕುರ್ಚಿಲಿ ಕೂತಿದ್ದೀರಿ ಅನ್ನೋದು ಅಲ್ಲ. ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಾಗ ರಾಜ್ಯದ ಜನರಿಗೆ ಏನು ಒಳ್ಳೆ ಕೆಲಸ ಮಾಡಿದ್ದೀರಿ, ಏನು ಕಾರ್ಯಕ್ರಮಗಳನ್ನು ನೀಡಿದ್ದೀರಿ ಅನ್ನೋದು ಪ್ರಶ್ನೆ. ಇವತ್ತು ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದೇನೆ ಅನ್ನುವ ದಾಖಲೆ ನೀವು 16 ಬಜೆಟನ್ನು ಮಂಡನೆ ಮಾಡ್ತೀರಿ ಅಂತೇಳಿ.
ಈಗ ಸ್ಪಾಟ್ ಇಂದ ನಮ್ಮ ಪ್ರತಿನಿಧಿ ರೂಪೇಶ್ ಲೈವ್ನಲ್ಲಿದ್ದಾರೆ. ರೂಪೇಶ್, ಪ್ರತಿಭಟನೆ ಹೆಂಗ್ ಸಾಗ್ತಾ ಇದೆ, ಜೊತೆಗೆ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರಲ್ಲ, ಈಗ ಸದ್ಯದಲ್ಲಿ ಯಾವ್ಯಾವ ನಾಯಕರು ಭಾಗಿಯಾಗಿದ್ದಾರೆ, ಬೆಳಗ್ಗೆ 11 ಗಂಟೆಯ ನಂತರ ಇವರ ಹೋರಾಟ ಯಾವ ರೀತಿ ಇರುತ್ತೆ?
ಶರತ್, ಇವತ್ತು ಅಹೋರಾತ್ರಿ ಧರಣಿಗೆ ಬಿಜೆಪಿ ಕರೆಯನ್ನು ಕೊಟ್ಟಿದೆ. ಕಾರಣ ಇಷ್ಟೇ, ಬೆಲೆ ಏರಿಕೆ ಆಗ್ತಾ ಇದೆ, ಸತತವಾಗಿ ಬೆಲೆ ಏರಿಕೆ ಆಗ್ತಾ ಇದೆ. ಅಡುಗೆ ಎಣ್ಣೆ ಇರ್ಬೋದು, ಮೆಟ್ರೋ ಇರ್ಬೋದು, ಹಾಲು ಸೇರಿದಂತೆ ಹಲವಾರು ಪದಾರ್ಥಗಳ ಬೆಲೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಹೀಗಾಗಿ ಇದನ್ನು ಖಂಡಿಸಬೇಕು. ಅದೇ ರೀತಿಯಾಗಿ ಜನಸಾಮಾನ್ಯ ಒಂದ್ ಕಡೆ ಗ್ಯಾರಂಟಿ ಕೊಡ್ತೀರಿ ಓಕೆ, ಆದರೆ ಇಲ್ಲಿ ಬೆಲೆ ಏರಿಕೆ ಮಾಡೋದ್ರ ಮೂಲಕ ಜನಸಾಮಾನ್ಯ ತೊಂದರೆ ಕೊಡ್ತಾ ಇದ್ದೀರಿ, ಇದು ಯಾವ ನ್ಯಾಯ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ ಇವತ್ತು ದೊಡ್ಡ ಹೋರಾಟವನ್ನು ಮಾಡ್ತಾ ಇದೆ. ನಾವೀಗ ತೋರಿಸ್ತಾ ಇದೀವಿ ಇದೀಗ ಸದ್ಯ ಯಾವ ರೀತಿಯಾಗಿದೆ ಅಂತೇಳಿ. ಇಲ್ಲಿ ಎಲ್ಲ ಘಟ್ಟಾನುಘಟ್ಟ ನಾಯಕರು ಇಲ್ಲಿರೋದನ್ನು ಗಮನಿಸ್ಕೊಳ್ಬಹುದು ನೀವು. ಯಾಕಂತ ಹೇಳಿದ್ರೆ ಅಹೋರಾತ್ರಿ ಧರಣಿ ಆಗ್ತಾ ಇದೆ. ಅಹೋರಾತ್ರಿ ಧರಣಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಬಂದಿದ್ದಾರೆ. ಈಗ ಧರಣಿ ಮುಂದುವರೆದಿದೆ. ಏನಾಗ್ತಿದೆ ಅಂತ ಹೇಳಿದ್ರೆ ಈಗ ಮಲಗಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಾಗ್ತಾ ಇದೆ. ಇಲ್ಲಿ ಈ ನೋಡ್ಬೋದು ನೀವು, ಘಟಾನುಘಟಿ ನಾಯಕರು ಕೂಡ ಇಲ್ಲಿ ಮಲಗಿರೋದನ್ನ ಗಮನಿಸ್ಕೊಳ್ಬಹುದು. ಬೆಲೆ ಏರಿಕೆ ಆಗುತ್ತೆ, ಬೆಲೆ ಏರಿಕೆಯ ಖಂಡಿಸುತ್ತೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಬೆಲೆ ಏರಿಕೆ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಎಲ್ಲಾ ಪದಾರ್ಥಗಳ ಬೆಲೆಯೂ ಕೂಡ ಹೆಚ್ಚಳ ಆಗ್ತಾ ಇದೆ. ಡೀಸೆಲ್ ಬೆಲೆ ಹೆಚ್ಚಳ ಆಗಿರೋದ್ರಿಂದ ಇಲ್ಲಿ ಬೆಲೆ ಏರಿಕೆ ದೊಡ್ಡ ಪ್ರಮಾಣದಲ್ಲಿ ಇದೆ ಅನ್ನೋ ಆರೋಪಗಳು ಮಾಡ್ಕೊಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆವರೆಗೂ ಕೂಡ ಈ ಒಂದು ಜನಾಂದೋಲನ ಇರುತ್ತೆ, ಅಹೋರಾತ್ರಿ ಧರಣಿ ಇರುತ್ತೆ. ಅದಾದ ಬಳಿಕವಾಗಿ ಮತ್ತೆ ಪುನಃ ಜಿಲ್ಲಾವಾರು ಹೋರಾಟಕ್ಕೂ ಕೂಡ ಬಿಜೆಪಿ ನಾಯಕರು ಕೂಡ ಅಣಿ ಆಗ್ತಾ ಇದ್ದಾರೆ. ನೀವು ದೃಶ್ಯಾವಳಿ ಗಮನಿಸ್ಕೊಳ್ಬಹುದು. ಇಲ್ಲಿ ನಂದೀಶ್ ರೆಡ್ಡಿ ಅವರು, HR Vishwanath ಅವರು, CT Ravi, Vijayendra, Gurme ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಕಿರಣ್ ಕುಮಾರ್ ಕೊಡ್ಗೆ, ಗುರುರಾಜ್ ಗಂಟಿಹೊಳೆ, ಅದೇ ರೀತಿಯಾಗಿ ಶಾಸಕರಾಗಿರ್ತಕ್ಕಂಥ ಹಲವಾರು ಜನ ಇಲ್ಲಿ ಇರೋದನ್ನು ಕೂಡ ಗಮನಿಸ್ಕೊಳ್ಬಹುದು. ರೇಣುಕಾಚಾರ್ಯ ಮಾಜಿ ಶಾಸಕ ಸೇರಂತೆ, ಯಶ್ಪಾಲ್ ಸುವರ್ಣ ಸೇರಂತೆ ಹಲವಾರು ನಾಯಕರುಗಳು ಇಲ್ಲಿ ಇರೋದನ್ನು ಕೂಡ ಗಮನಿಸ್ಕೊಳ್ಬಹುದು. ಇವರ ವಾದಗಳಿಷ್ಟೇ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪದಾರ್ಥಗಳ ಬೆಲೆ ಏರಿಕೆ ಮಾಡ್ತಾ ಇದೆ. ಹೀಗಾಗಿ ಸರ್ಕಾರ ಎಲ್ಲದನ್ನು ಕೂಡ ಕಡಿಮೆ ಮಾಡಬೇಕು ಅನ್ನೋಂಥ ಆಗ್ರಹಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾಳೆ ಬೆಳಗ್ಗೆ 11 ಗಂಟೆವರೆಗೂ ಕೂಡ ಹೋರಾಟ ಇರುತ್ತೆ. 12 ಗಂಟೆ ಬಳಿಕವಾಗಿ ಬೇರೆ ಸ್ವರೂಪದ ಹೋರಾಟ. ಯಾಕಂದ್ರೆ ಅಹೋರಾತ್ರಿ ಧರಣಿ ನಾಳೆ 11 ಗಂಟೆಗೆ ಮುಗೀತದೆ. ಇವತ್ತು ಯಡಿಯೂರಪ್ಪನವರು ಕೂಡ ಪಾಲ್ಗೊಂಡ್ರು. ಅದೇ ರೀತಿಯಾಗಿ ಜನಸಾಮಾನ್ಯರಿಗೆ ಒಂದು ಕಡೆ ಗ್ಯಾರಂಟಿ ಕೊಡೋದ್ರ ಮೂಲಕ ನಾವು ನೆರವಾಗ್ತೀವಿ ಅಂತೇಳಿ ಹೇಳ್ತಾ ಇದೆ ಸರ್ಕಾರ. ಆದ್ರೆ ಈ ರೀತಿಯಾಗಿ ಮತ್ತೆ ಪುನಃ ಬೆಲೆ ಏರಿಕೆ ಮಾಡೋದು, ಮತ್ತೆ ಪುನಃ ಜನರಿಗೆ ಹೊರೆಯಾಗುವಂತ ಕೆಲಸವನ್ನು ಯಾಕೆ ಮಾಡ್ತಾ ಇದೆ ಅಂತ ಹೇಳಿ ಮತ್ತೆ ಪುನಃ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಹೀಗಾಗಿ ಒಟ್ಟಾರಾಗಿ ಎಲ್ಲವೂ ಕೂಡ ಸಮಸ್ಯೆಗಳನ್ನ ಮಾಡೋದ್ರ ಮೂಲಕ ಜನಸಾಮಾನ್ಯ ಸಮಸ್ಯೆ ಮಾಡ್ತಾ ಇದೆ ಅಂತೇಳಿ ಆರೋಪನ ಸರ್ಕಾರ ಮಾಡ್ತಾ ಇದೆ. ಒಟ್ಟಾರಾಗಿ ಕಾರ್ಯಕರ್ತರೆಲ್ಲರೂ ಕೂಡ ಇವತ್ತು ಇಲ್ಲೇ ಮಲಗ್ತಾರೆ. ನೀವು ಮಲಗೋಕೆ ಆಸನಗಳನ್ನು ವ್ಯವಸ್ಥೆಗಳನ್ನು ಕೂಡ, ಹಾಸಿಗೆ ವ್ಯವಸ್ಥೆಗಳನ್ನು ಕೂಡ ನಾವು ಗಮನಿಸ್ಕೊಳ್ಳಿದ್ವಿ. ಹಾಸಿಗೆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ಕೊಳ್ಳಲಾಗಿದೆ. ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಇಲ್ಲಿನ ಇವತ್ತಿನ ಅಹೋರಾತ್ರಿ ಧರಣಿಗೆ ಆಗಮಿಸಿದ್ದಾರೆ. Sharath.
Okay, thank you Rupesh ಡೀಟೇಲ್ಸ್ಗಾಗಿ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಈ